ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತು ನಾನು ಒಂದು ಹೊಸ ವಿಡಿಯೋನ ತೋರಿಸ್ತಾ ಇದ್ದೀನಿ. ಲಸ್ಸಿ ಮಾಡೋಣ ಅಂತ. ತುಂಬ ಬೇಸಿಗೆ ಇದೆಯಲ್ಲ, ಅದಕ್ಕೆ ಯಾವ ಥರ ಲಸ್ಸಿ ಮಾಡ್ತೀನಿ ಅಂತಂದರೆ Mango_lassi ಮಾಡ್ತಾಯಿದ್ದೀನಿ. ಒಂದೇ ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ ನಾನು, ಒಬ್ಳಿಗೆ ಮಾತ್ರನೇ, ಯಾರೂ ಮನೇಲಿಲ್ಲ, ಇನ್ನೆಲ್ಲ ಸಂಜೆ ಬರೋದು. ಒಂದು ಮ್ಯಾಂಗೋನ ತೊಗೊಂಡಿದ್ದೀನಿ ನಾನು, ಅದನ್ನು ಹಾಕ್ಬಿಟ್ಟು ಲಸ್ಸಿಯನ್ನು ಮಾಡ್ತೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನಾನು ಈ ಮ್ಯಾಂಗೋದಲ್ಲಿ ಒಳಗಡೆ ಪಲ್ಪ್ ಇದೆಯಲ್ಲ, ಇದು ಈ ಹಣ್ಣಿನ ಭಾಗನ ತೆಗೆದು ಒಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ ಅಲ್ಲ, ಇದು ಬೇಸಿಗೆನಲ್ಲಿ ತುಂಬಾ ಒಳ್ಳೆಯದು. ನೋಡಿ, ಚಿಕ್ಕದೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಮಾವಿನ ಹಣ್ಣನ್ನು ಹಾಕ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ತೀನಿ. ನಿಮಗೆ ಸಕ್ಕರೆ ಬೇಡ ಅಂದರೆ ಸಕ್ಕರೆ ಹಾಕ್ಕೊಳ್ಬೇಡಿ. ಆಮೇಲೆ ನೋಡಿ, ಯಾಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಲಕ್ಕಿನ ನೀವು ಪೌಡ್ರ್ ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಕೊಳ್ಬೋದು. ನಾನು ಇದನ್ನೇ ಒಂದು ಹಾಕ್ಕೊಳ್ತೀನಿ, ಸಾಕು. ಅದ್ರ ಜೊತೆಗೆ ನೋಡಿ, ಒಂದು ಗ್ಲಾಸಷ್ಟು ಮೊಸರನ್ನ ಹಾಕ್ಕೊಳ್ತೀನಿ. ಇವಾಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹಾಕ್ಕೊಳ್ಳೋಣ ರುಬ್ಬಿರೋದನ್ನು. ಎಷ್ಟು ಚೆನ್ನಾಗಿ ಕಲರಾಗಿ ಕಾಣಿಸ್ತಾ ಇದೆ. ಇವಾಗ ನಾನಿದಕ್ಕೆ ನೋಡಿ ಸಬ್ಜಾ ಬೀಜವನ್ನು ನೆನೆಸ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ತುಂಬ ತಂಪಾಗಿರುತ್ತೆ. ನೋಡಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಸ್ವಲ್ಪ, ಅದನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ, ಬಾದಾಮಿ ಕೂಡ ಹಾಕ್ಕೊಳ್ತೀನಿ ಇದಕ್ಕೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಬೇಕು ಅದನ್ನೆಲ್ಲನೂ ಹಾಕ್ಕೊಳ್ಳಿ. ನೋಡಿ, ಆಮೇಲೆ ದ್ರಾಕ್ಷಿ ಕೂಡ ಹಾಕ್ಕೊಳ್ತೀನಿ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಇವಾಗ ನೋಡಿ, ಈ ಥರ ಮಧ್ಯಾಹ್ನ ಹೊತ್ತು ಮಾಡಿಕೊಂಡು ತೊಗೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇವಾಗ Sweet Lassi ಕೂಡ ಮಾಡೋಣ. ಅದಕ್ಕೆ ನಾನು ಯಾವ ಹಣ್ಣನ್ನು ಹಾಕಲ್ಲ, ಬಾಳೆಹಣ್ಣು ಬೇಕಾದರೂ ಹಾಕ್ಕೊಳ್ಬೋದು, ಏನೂ ಹಾಕಲ್ಲ, ಬರೀ ಮೊಸರು ಮಾತ್ರ. ಮೊಸರಿಗೆ ಸ್ವಲ್ಪ ಸಕ್ಕರೆನ ಹಾಕಿ, ಅಂದರೆ ಮೊಸರು ಈ ಥರ ಗಟ್ಟಿಯಾಗಿರಬೇಕು. ನೋಡಿ, ನನ್ನ ಮಗಳಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟ. ಇವಾಗ ಇದಕ್ಕೆ ನಾನು ಸಬ್ಜಾ ಬೀಜವನ್ನು ಹಾಕ್ಕೊಳ್ತೀನಿ. ಚಿಯಾ ಸೀಡ್ ಕೂಡ ಹಾಕ್ತಾರೆ ಮಾವಿನಹಣ್ಣು ಲಸ್ಸಿಗೆ, ಅದು ಬೇಕಾದರೂ ಹಾಕ್ಕೊಳ್ಬೋದು. ಅದು ತುಂಬ ನೆನಿಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಸಬ್ಜಾ ಸೀಡನ್ನೇ ಬಳಸ್ತಾ ಇದ್ದೀನಿ. ನೋಡಿದ್ರ ಮನೆಯಲ್ಲಿ ಏನಿರುತ್ತೆ ಅದನ್ನು ಮಧ್ಯಾಹ್ನ ಬಿಸಿಲಿಗೂ ಕೂಡ ಯಾವ ರೀತಿ ಮಾಡಿದೆ ಅಂತೇಳಿ ಎರಡು ರೀತಿಯಲ್ಲಿ ನಾನು ಲಸ್ಸಿನ ಮಾಡಿದ್ದೀನಿ. ಒಂದು ಮ್ಯಾಂಗೋ ಮತ್ತು ಇನ್ನೊಂದು Sweet Lassi. ಅದಕ್ಕೇನು ಹಾಕಿಲ್ಲ, ಸಬ್ಜಾ ಸೀಡ್ ಬಿಟ್ಟು. ಇದಕ್ಕೆ ಚಿಯಾ ಸೀಡ್ಸ್ ಕೂಡ ಹಾಕ್ಕೊಳ್ಬೋದು. ಚಿಯಾ ಸೀಡ್ಸ್ನ ಮಾತ್ರ ಚೆನ್ನಾಗಿ ನೆನೆಸಿರಬೇಕು. ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕು ಅಂತ ಹೇಳ್ತಾರೆ ಎಲ್ರೂ. ಇಲ್ಲ, ಕಾಲು ಗಂಟೆ ನೆನೆದ್ರೆ ಸಾಕಾಗಲ್ಲ. ನೈಟು ಅದನ್ನು ನೆನೆಸಿಡಿ, ಇಲ್ಲಾಂದರೆ ಒಂದು 6 ಗಂಟೆ 7 ಗಂಟೆ ಆದರೂ ಕೂಡ ಅದು ನೆನಿಬೇಕು. ನೆನಿದೇನೆ ಮಾತ್ರ ಚಿಯಾ ಸೀಡ್ಸ್ನ ಯಾವತ್ತೂ ಬಳಸಬೇಡಿ. ಚಿಯಾ ಆಗಲಿ ಅಥವಾ ಇದು ಸಬ್ಜಾ ಸೀಡ್ಸ್ ಆಗಲಿ, ಸಬ್ಜಾ ಸೀಡ್ಸ್ ಏನಿಲ್ಲ, ಕಾಲು ಗಂಟೆಗೆಲ್ಲ ನೆನ್ಬಿಡುತ್ತೆ ಚೆನ್ನಾಗಿ. ಅದನ್ನು ಹಾಕ್ಬಿಟ್ಟು ನಾನು ಯಾವ ರೀತಿ ಲಸ್ಸಿ ಮಾಡಿದ್ದೀನಿ ನೋಡಿ. ಡ್ರೈ ಫ್ರೂಟ್ಸ್ ಕೂಡ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ನೀವು ಮಕ್ಕಳಿಗೆ ಕೊಡಬೇಕಾದ್ರೆ ಜಾಸ್ತಿ ಜಾಸ್ತಿ ಹಾಕ್ಕೊಡಿ. ಅಷ್ಟೇ ಅಲ್ಲ, ಇದನ್ನ ಏನು ಮಾಡಿ ಅಂತಂದರೆ ಫ್ರಿಡ್ಜಲ್ಲಿ ಇಟ್ಬಿಡಿ. ಅವಾಗ ಏನಾಗುತ್ತೆ, ಇದು ಕೂಲ್ ಆಗುತ್ತೆ, ಐಸ್ ಕ್ರೀಮ್ ಥರ ಆಗುತ್ತೆ ಇದು. ಅವಾಗ ಇಂತಿದ್ದು ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಮಾಡ್ಬೋದು ಅಂದರೆ ಐಸ್ ಗೆಡ್ಡೆಗಳನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇವತ್ತು ತುಂಬ ತುಂಬಾ ಟೇಸ್ಟಾಗಿದೆ.
ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಈ ಥರದ್ದು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ಇದು ಮೊಸರು ಇಷ್ಟ ಆಗುತ್ತೆ ತುಂಬ, Sweet Lassi ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಇವತ್ತಿನ ಒಂದು ಲಸ್ಸಿ ವಿಡಿಯೋ ನೋಡಿದ್ರಿ ಅಲ್ವಾ? ಎರಡು ರೀತಿಯಲ್ಲಿ ನಾನು ಲಸ್ಸಿನ ತೋರಿಸ್ಕೊಟ್ಟಿದ್ದೀನಿ. ಜಾಸ್ತಿ ಏನೂ ಹೊರಗಡೆಯಿಂದ ತರಬೇಕು ಅನ್ನೋದೇನಿಲ್ಲ, ಎಲ್ಲನೂ ಮನೆಯಲ್ಲೇ ಇರುತ್ತೆ. ಕೇಸರಿ ಬಾತ್ ಮಾಡೋಕ್ಕೆ ಅಂತ ಡ್ರೈ ಫ್ರೂಟ್ಸ್ನ ಇಟ್ಟೇ ಇರ್ತೀರ. ಇವಾಗಂತೂ ಮ್ಯಾಂಗೋ ತುಂಬ ಮಾವಿನ ಹಣ್ಣು ಬಂದಿರುವಂತಹ ಕಾಲ, ಎಲ್ಲರ ಮನೆಯಲ್ಲೂ ಮಾವಿನ ಹಣ್ಣು ಇರುತ್ತೆ. ಈ ಥರ ಮಾಡಿ ತಿನ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? ಒಂದು ಲೈಕ್ ಮಾಡಬೇಕು, ಹಾಗೂ ಕಮೆಂಟ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು. ಯಾರೆಲ್ಲ ನಾವು ಹೊಸದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಬೇಕು. ಫೇಸ್ ವಿಡಿಯೋ ಕೂಡ ನಾನು ನಾಳೆ ಬರುತ್ತೆ, ಅದು ಈ ವಿಡಿಯೋ ಆದಮೇಲೆ ಬರುತ್ತೆ. ನನ್ನ ಒಂದು ಮುಖ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಅದು ಕೂಡ ಟ್ರೈ ಮಾಡಿ, ಟ್ರೈ ಮಾಡ್ತೀರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು.